ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ವ್ಲಾಗ್ ಶುರು ಮಾಡ್ತಿದ್ದೀನಿ. ಮತ್ತು ಇದೇ ಮೊದಲು ನನ್ನ ಚಾನೆಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿದ್ದರೆ thank you so much. Welcome back to Sumashru cooking recipes. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಯಾವುದು ಅಂದರೆ ರವೆ ಉಂಡೆ. ರವೆ ಉಂಡೆ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ಅಲ್ಲಿಲ್ಲದೆ ಇರೋ ಅಜ್ಜಿವರೆಗೂ ಇಷ್ಟ ಆಗುತ್ತೆ. ಮೊದಲಿಗೆ ಬೇಕಾಗಿರುವಂಥ ಪದಾರ್ಥಗಳನ್ನು ನೋಡ್ಕೊಳ್ಳೋಣ. 2 ಟೇಬಲ್ ಸ್ಪೂನ್ ತುಪ್ಪ, 1 ಟೇಬಲ್ ಸ್ಪೂನ್ ಗೋಡಂಬಿ, 1 ಟೇಬಲ್ ಸ್ಪೂನ್ ಒಣದ್ರಾಕ್ಷಿ, 2ರಿಂದ 3 ಏಲಕ್ಕಿ ಕಾಯಿ, 1 ಕಪ್ ಸಕ್ಕರೆ, 1 ಕಪ್ ರವೆ. ರವೆ ಇಲ್ಲಿ ಬಾಂಬೆ ರವೆ, ಮೀಡಿಯಮ್ ರವೆ, ಸಣ್ಣ ರವೆ, ಯಾವ ರವೆ ಬೇಕಿದ್ದರೂ ತೊಗೊಳ್ಬೋದು. 1 ಕಪ್ ಒಣ ಕೊಬ್ಬರಿ, 15 to 20 ml ಬಿಸಿ ಹಾಲು. ಮೃದುವಾದ ರವೆ ಉಂಡೆ ಮಾಡುವ ವಿಧಾನ. ಮೊದಲಿಗೆ ಒಂದು ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ತಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಆ ತುಪ್ಪಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಟುಕೊಂಡಿರುವಂತಹ 1 ಟೇಬಲ್ ಸ್ಪೂನ್ನಷ್ಟು ಗೋಡಂಬಿಯನ್ನು ಸೇರಿಸ್ಕೊಳ್ತಿದ್ದೀನಿ. ಗೋಡಂಬಿನ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಬೇಕು. ಗೋಡಂಬಿ ಬಣ್ಣ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಬೇಕು. ನೀವಿಲ್ಲಿ ಬೇಕಂದರೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ನು ಸಹ ಆ್ಯಡ್ ಮಾಡ್ಕೋಬೋದು. ಅಂದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಗೋಡಂಬಿ ಆಗಿರ್ಬೋದು, ಪಿಸ್ತಾ ಆಗಿರ್ಬೋದು ಹಾಕ್ಕೊಳ್ಬೋದು. ನಾನಿಲ್ಲಿ ಕೇವಲ ಗೋಡಂಬಿ ಮತ್ತು ಒಣದ್ರಾಕ್ಷಿಯನ್ನು ಮಾತ್ರ ಆ್ಯಡ್ ಮಾಡ್ತಿದ್ದೀನಿ. ನೋಡ್ತಾ ಇದ್ದೀರಾ, ಗೋಡಂಬಿನ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಗೋಡಂಬಿ ಬಣ್ಣ ಚೇಂಜ್ ಆಗ್ತಿದೆ. ಇವಾಗ ಇದರ ಜೊತೆಗೆ 1 ಟೇಬಲ್ ಸ್ಪೂನ್ ಒಣದ್ರಾಕ್ಷಿಯನ್ನು ಸಹ ಹಾಕ್ಕೊಳ್ತಿದ್ದೀನಿ. ಎರಡನ್ನೂ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನಂತರ ಉಳಿದ ಇದೇ ತುಪ್ಪಕ್ಕೆ 1 ಕಪ್ ಬಾಂಬೆ ರವೆ ಅಥವಾ ಮೀಡಿಯಮ್ ರವೆಯನ್ನು ಸಹ ಹಾಕ್ಕೊಳ್ತಿದ್ದೀನಿ. ತುಪ್ಪ ತುಂಬ ಯೂಸ್ ಮಾಡೋದ್ರಿಂದ ತುಪ್ಪ ಫ್ಲೇವರೇ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಉಳಿದಂಥ ತುಪ್ಪಕ್ಕೆ ರವೆನ ಇಲ್ಲಿ ನಾನು ಹಾಕ್ಕೊಳ್ತಿದ್ದೀನಿ. ರವೆನ ಕಮ್ಮಿ ಉರಿಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ರವೆ ಬಣ್ಣ ಬದಲಾಗಬೇಕು. ರವೆಲಿರೋ ಹಸಿ ವಾಸನೆಯನ್ನು ಹೋಗೋವರೆಗೂ ರವೆನ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ರವೆನ ಒಂದು ಬೌಲಿಗೆ ಶಿಫ್ಟ್ ಮಾಡಿಕೊಂಡು ಅದೇ ಪ್ಯಾನ್ಗೆ 1 ಕಪ್ ಒಣ ಕೊಬ್ಬರಿಯನ್ನು ಹಾಕ್ಕೊಳ್ತಿದ್ದೀನಿ.
ಇಲ್ಲಿ ತೆಂಗಿನಕಾಯಿನ ಸಹ ಯೂಸ್ ಮಾಡ್ಬೋದು. ತೆಂಗಿನಕಾಯಿ ಯೂಸ್ ಮಾಡೋದ್ರಿಂದ 2ರಿಂದ 3 ದಿನದಲ್ಲಿ ರವೆ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಒಣಕೊಬ್ಬರಿನ ಯೂಸ್ ಮಾಡಿದ್ರೆ ಒಂದು ವಾರದವರೆಗೂ ಇಟ್ಕೊಂಡು ತಿನ್ಬೋದು. ಕೊಬ್ಬರಿನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ, ಕೊಬ್ಬರಿ ಬಿಸಿ ಆಗ್ತಿದೆ. ಇದು ಬಿಸಿಯಾದ ನಂತರ ಇದನ್ನು ಸಹ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋಬೇಕು. ನಂತರ ಒಂದು ಮಿಕ್ಸಿ ಜಾರಿಗೆ ಹುರಿದಂತಹ 1 ಕಪ್ ರವೆ, ಅದೇ ಪ್ರಮಾಣದ 1 ಕಪ್ ಸಕ್ಕರೆ, ಹುರಿದಂತಹ ಕೊಬ್ಬರಿಯಲ್ಲಿ ಅರ್ಧ ಕಪ್ ಕೊಬ್ಬರಿ, 2 ಏಲಕ್ಕಿ ಕಾಯನ್ನು ಸೇರಿಸಿ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ರವೆನ ಪೂರ್ತಿ ನುಣ್ಣಗೆ ರುಬ್ಕೊಳ್ಳೋಕೆ ಹೋಗಬಾರ್ದು. 2ರಿಂದ 3 ಬಾರಿ ಆನ್ ಆ್ಯಂಡ್ ಆಫ್ ಅಷ್ಟೇ ಮಾಡಬೇಕು. ರವೆ ತರಿ ತರಿಯಾಗೇ ಇರಬೇಕು. ಈಗ ಅದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಅದಕ್ಕೆ ಉಳಿದಿರುವಂತಹ ಅರ್ಧ ಕಪ್ ಕೊಬ್ಬರಿಯನ್ನು ಹಾಕ್ಕೊಳ್ತಿದ್ದೀನಿ. ಇದರ ಜೊತೆಗೆ ಹುರಿದಿಟ್ಟುಕೊಂಡಂತಹ ಒಣದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಸಹ ಸೇರಿಸ್ಕೊಳ್ತಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾರಿಗೆಲ್ಲ ರವೆ ಉಂಡೆ ಇಷ್ಟ ಅಂಥೇಳಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಾನಿಲ್ಲಿ ನನ್ನ ಮಮ್ಮಿ ಹೇಳ್ಕೊಟ್ಟಿದ್ದ ರೀತಿಯಲ್ಲಿ ರವೆ ಉಂಡೆನ ಮಾಡ್ತಿದ್ದೀನಿ. ಕೆಲವರು ಪಾಕ ತೆಗೆದು ರವೆ ಉಂಡೆನ ಮಾಡ್ತಾರೆ. ಸೊ ನಾನು ತುಂಬ ಈಸಿಯಾಗಿ ಆಗೋ ಥರ ತೋರಿಸ್ಕೊಡ್ತಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿದ ನಂತರ ಬಿಸಿ ಹಾಲಿನಲ್ಲಿ ರವೆ ಉಂಡೆನ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಬಿಸಿ ಹಾಲನ್ನ ಹಾಕ್ಕೊಂಡು ಕಲಿಸ್ಕೊಳ್ತಿದ್ದೀನಿ. ಹಾಲಿನ ಪ್ರಮಾಣ ಯಾವಾಗಲೂ ಕಮ್ಮಿ ಇರಬೇಕು. ಸೊ ರವೆ ಉಂಡೆ ಕಲಿಸ್ಬೇಕಾದ್ರೆ ಹಾಲು ಜಾಸ್ತಿ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಅದಕ್ಕಾಗಿ ಫಸ್ಟು 2 ಟೇಬಲ್ ಸ್ಪೂನ್ ಹಾಲು ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಅದಕ್ಕೆ ಇನ್ನೊಂದು 2 ಟೇಬಲ್ ಸ್ಪೂನ್ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಲಿನ ಪ್ರಮಾಣ ನೋಡೇ ಹಾಕ್ಕೊಳ್ಬೇಕು. ಇವಾಗ ಹಾಲು ಹಾಕಿದ್ದು ಸಾಕಾಗಿದೆ. ಸೊ ರವೆ ಉಂಡೆನ ಮಾಡ್ಕೊಳ್ಳೋಣ. ರವೆನ ಚೆನ್ನಾಗಿ ಕಲಸೋದ್ರಿಂದ ರವೆ ಉಂಡೆ ತುಂಬ ಬಿಗಿಯಾಗಿ ಬರುತ್ತೆ. ನಾನಿಲ್ಲಿ 5ರಿಂದ 6 ಉಂಡೆ ಆಗುವಷ್ಟು ಮಾತ್ರ ಪದಾರ್ಥಗಳನ್ನು ತೊಗೊಂಡಿದ್ದೀನಿ. ನೀವು ಜಾಸ್ತಿ ಬೇಕಂದರೆ ಎಲ್ಲ ಪದಾರ್ಥಗಳ ಪ್ರಮಾಣವನ್ನು ಹೆಚ್ಚಿಸ್ಕೊಳ್ಬೇಕು.
ನೋಡ್ತಾ ಇದ್ದೀರಾ, ರವೆ ಉಂಡೆ ಕಟ್ತಾ ಇದ್ದೀನಿ. ಸೊ ಎಷ್ಟು ಬಿಗಿಯಾಗಿ ಸಾಫ್ಟಾಗಿ ಬರ್ತಿದೆ ಅಂತೇಳಿ. ನಿಮಗೆಲ್ಲ ರವೆ ಉಂಡೆ ಇಷ್ಟ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಕೆಲವ್ರಿಗೆ ಬೆಲ್ಲದ ಇಷ್ಟ ಇರುತ್ತೆ, ಕೆಲವ್ರಿಗೆ ಸಕ್ಕರೆದು ಇಷ್ಟ ಇರುತ್ತೆ. ಸೊ ಯಾರಿಗೆ ಯಾವ ರವೆ ಉಂಡೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ. ಈ ರೀತಿ ರವೆ ಉಂಡೆ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಮೃದುವಾಗಿರುತ್ತೆ. ನೋಡ್ತಾ ಇದ್ದೀರಾ, ಬಾಯಲ್ಲಿಟ್ಟರೆ ಕರ್ಗೋಗುವಂಥ ರವೆ ಉಂಡೆ ರೆಡಿ ಆಗ್ತಾಯಿದೆ. ಇವಾಗೆಲ್ಲ ಸಾಲು ಸಾಲು ಹಬ್ಬಗಳು ಶುರು ಆಗ್ತಿರೋದ್ರಿಂದ ಮನೆಯಲ್ಲಿ ಸಿಹಿ ಪದಾರ್ಥಗಳನ್ನು ಮಾಡ್ತಾನೆ ಇರ್ತೀವಿ. ಅಂದರೆ ವರಮಹಾಲಕ್ಷ್ಮಿ ಇರ್ಬೋದು, ಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಗೌರಿ ಗಣೇಶ ಹಬ್ಬ ಇರ್ಬೋದು. ಸೊ ಎಲ್ಲ ಫೆಸ್ಟಿವಲ್ಗೂ ಸಿಹಿ ತಿಂಡಿ ಅನ್ನೋದು ಎಲ್ಲರ ಮನೆಯಲ್ಲೂ ಸಹಜ. ಸೊ ನಿಮ್ಮ ಮನೇಲಿ ಈ ರೀತಿ ರವೆ ಉಂಡೆ ಟ್ರೈ ಮಾಡಿ ಹೇಗಿತ್ತಂತೇಳಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you so much.